Kotekar ವ್ಯವಸಾಯ ಸೇವಾ ಸಹಕಾರಿ ಸಂಘ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಾಧಿಸಿದ ಪ್ರಗತಿಯ ವಿವರ ವಿವರಗಳನ್ನು ತಮ್ಮ ಮುಂದಿಡಲು ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಸಂಘದ ಕಚೇರಿಯಲ್ಲಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ಹಾಗೂ ದೃಶ್ಯ ಮಾಧ್ಯಮ ಮಿತ್ರರನ್ನು Kotekar ವ್ಯವಸಾಯ ಸೇವಾ ಸಹಕಾರಿ ಸಂಘದ ಪರವಾಗಿ ಆರ್ಥಿಕವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆಯೇ ಪತ್ರಿಕಾಗೋಷ್ಠಿಯನ್ನು ಸಂಘದ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು ಇವರು ನಡೆಸಿಕೊಡಲಿದ್ದಾರೆ. ಹಾಗೆ ವೇದಿಕೆಯಲ್ಲಿ ಇರುವಂಥ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ ಪತ್ರಿಕಾಗೋಷ್ಠಿಯನ್ನು ಅಧ್ಯಕ್ಷರು ನಡೆಸಿಕೊಡಲಿದ್ದಾರೆ.
Kotekar ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ದಿವಂಗತ ಸುಬ್ಬಣ್ಣಯ್ಯವರು ಪ್ರಾರಂಭಿಸಿದರು. ಅಲ್ಲಿಂದ ಇಲ್ಲಿವರೆಗೆ ಉತ್ತಮ ರೀತಿಯಲ್ಲಿ ವ್ಯವಹಾರವನ್ನು ನಡೆಸಿಕೊಂಡುತ್ತಾ ಬಂದಿರುತ್ತದೆ. Kotekar ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬೈನೂರ ಐವತ್ತೈದು ಕೋಟಿ ರೂಗಳ ವ್ಯವಹಾರವನ್ನು ನಡೆಸಿ ಒಂದು ಕೋಟಿ ಇಪ್ಪತ್ತ್ನಾಲ್ಕು ಲಕ್ಷ ನಿವ್ವಳ ಲಾಭಾಂಶವನ್ನು ಗಳಿಸಿರುತ್ತದೆ. ಇಷ್ಟೊಂದು ದೊಡ್ಡ ಮೊತ್ತದ ವ್ಯವಹಾರವನ್ನು ನಡೆಸಿ ಲಾಭ ಗಳಿಸಲು ಸಂಘದ ಆಡಳಿತ ನಿರ್ದೇಶಕರು ಮತ್ತು ಸಂಘದ ಕಾರ್ಯನಿರ್ವಹಣಾಧಿಕಾರಿ, ಸಂಘದ ಹಿತೈಷಿಗಳು ಹಾಗೂ ಸಂಘದ ಸದಸ್ಯರು ಹೀಗೆ ಹಾಗೂ ಸಂಘದ ಸಿಬ್ಬಂದಿ ವರ್ಗದವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಸಂಘವು ಹಲವಾರು ವರ್ಷಗಳಿಂದ ಪ್ರಗತಿ ಪಥದಲ್ಲಿ ಸಾಗುತ್ತಿದೆ ಎಂದು ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ. ವರದಿ ಸಾಲಿನ ಅಂತ್ಯಕ್ಕೆ ಸಂಘವು ಎ ತರಗತಿಯ ಆರು ಸಾವಿರದ ಆರುನೂರ ತೊಂಬತ್ತೈದು ಸದಸ್ಯರನ್ನು ಹೊಂದಿದ್ದು ಎರಡು ಕೋಟಿ ಅರವತ್ತ್ಮೂರು ರೂಗಳ ಪಾಲು ಬಂಡವಾಳವನ್ನು ಹೊಂದಿರುತ್ತದೆ. ವರದಿ ವರ್ಷದಲ್ಲಿ ನಾಲ್ನೂರ ನಲವತ್ತ ನಾಲ್ಕು ಕೋಟಿ ಠೇವಣಿ ಸಂಗ್ರಹಿಸಿ ನಾಲ್ನೂರ ಇಪ್ಪತ್ನಾಲ್ಕು ಕೋಟಿ ಠೇವಣಿಯನ್ನು ಪಾವತಿಸಿ ವರ್ಷಾಂತ್ಯಕ್ಕೆ ನೂರ ಎಂಬತ್ತೈದು ಕೋಟಿ ಠೇವಣಿ ಹೊಂದಿರುತ್ತದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಠೇವಣಿ ಸಂಗ್ರಹದಲ್ಲಿ ಶೇಕಡ ಠೇವಣಿ ಸಂಗ್ರಹದಲ್ಲಿ ಇಪ್ಪತ್ತೊಂದು ಕೋಟಿ ರೂಗಳ ಪ್ರಗತಿಯನ್ನು ಸಾಧಿಸಿದೆ. ವರದಿ ಸಾಲಿನಲ್ಲಿ ಇನ್ನೂರ ನಲವತ್ತು ಕೋಟಿ ಸಾಲ ವಿತರಿಸಿದ್ದು ಇನ್ನೂರ ಹದಿನಾರು ಕೋಟಿ ಸಾಲ ವಸೂಲಿಯಾಗಿರುತ್ತದೆ. ವರ್ಷಾಂತ್ಯಕ್ಕೆ ನೂರ ನಲವತ್ತೇಳು ಕೋಟಿ ಹೊರಬಾಕಿ ಸಾಲ ಇರುತ್ತದೆ. ಸಾಲ ವಸೂಲಾತಿಯಲ್ಲಿ ಶೇಕಡ ತೊಂಬತ್ತೈದರಷ್ಟು ಪ್ರಗತಿಯನ್ನು ಕಂಡಿದೆ. ಸಂಘದ ಆಡಿಟ್ ವರ್ಗೀಕರಣ ಪ್ರತಿ ವರ್ಷವೂ ಎ ತರಗತಿಯನ್ನು ಪಡೆದಿರುತ್ತದೆ. ಸಂಘವು ವಿವಿಧ ಹಣಕಾಸು ಸಂಸ್ಥೆಗಳಲ್ಲಿ ನಲವತ್ತ ಆರು ಕೋಟಿ ರುಗಳನ್ನು ಠೇವಣಿಯಾಗಿ ವಿನಿಯೋಗಿಸಿರುತ್ತದೆ. ಸಂಘವು ಹನ್ನೊಂದು ಕೋಟಿ ರುಗಳ ವಿವಿಧ ನಿಧಿಯನ್ನು ಹೊಂದಿರುತ್ತದೆ. ಸಂಘವು ನಿರಂತರವಾಗಿ ಹಲವಾರು ವರ್ಷಗಳಿಂದ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಟ್ ನೀಡುತ್ತಾ ಬಂದಿರುತ್ತದೆ. ಈ ಬಾರಿ ಸಂಘದ ಈ ಬಾರಿ ಸಂಘ ಹದಿನೈದು ಪರ್ಸೆಂಟ್ ಡಿವಿಡೆಂಟ್ ನೀಡಲು ಆಡಳಿತ ಮಂಡಳಿ ನಿರ್ಧರಿಸಿದೆ. ಇದರ ಮಂಜೂರಾತಿಗಾಗಿ ತಾರೀಕು ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಮಹಾಸಭೆ ಮುಂದೆ ಮಂಡಿಸಲಾಗುವುದು. ನಮ್ಮ ಕೇಸೂರು ಶಾಖೆಯಲ್ಲಿ ನಡೆದಂಥ ದರೋಡೆ ಪ್ರಕರಣ ಮತ್ತು ನಾವು Kotekar ಬೀರಿಯಲ್ಲಿ ಮಾಡಿದಂಥ ವಾಣಿಜ್ಯ ಸಂಕೀರ್ಣಕ್ಕೆ ಹಣ ವಿನಿಯೋಗಿಸುವುದರಿಂದ ಈ ಸಲ ಹದಿನೈದು ಪರ್ಸೆಂಟ್ ಡಿವಿಡೆಂಟ್ ನೀಡಲು ನಾವು ತೀರ್ಮಾನಿಸಿದ್ದೇವೆ. ಹಾಗೆಯೇ ಸಂಘವು ಅಡಿಕೆ ಬೆಳೆಗಾರರಿಗೆ ಒಂದು ಕೆ ಜಿಗೆ ನೂರು ರೂಪಾಯಿಯಂತೆ ಸಬ್ಸಿಡಿ ನೀಡುತ್ತಾ ಬಂದಿರುತ್ತದೆ. ಈ ಸಲ ನಾಲ್ನೂರ ನಲವತ್ತ ಮೂ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ನಾಲ್ನೂರ ನಲವತ್ತ್ಮೂರು ಜನರಿಗೆ ಸ ಹೆಚ್ಚು ಕಮ್ಮಿ ನಾಲ್ಕು ಲಕ್ಷ ತನಕ ಸಬ್ಸಿಡಿಯನ್ನು ನೀಡಿದ್ದೇವೆ. ಹಾಗೆಯೇ ಭತ್ತ ಕೃಷಿ ಮಾಡುವವರಿಗೆ ನಾವು ಒಂದು ಎಕರೆಗೆ ಐದು ಸಾವಿರದಂತೆ ಎರಡು ಎಕರೆಗೆ ಹತ್ತು ಸಾವಿರಕ್ಕೆ ಪ್ರೋತ್ಸಾಹಧನ ನೀಡುತ್ತಾ ಬಂದಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ತೊಂಬತ್ತಾರು ಜನರಿಗೆ ಭತ್ತ ಕೃಷಿಯಲ್ಲಿ ಪ್ರೋತ್ಸಾಹಧನ ನೀಡಿದ್ದೇವೆ. ಹಾಗೆಯೇ ಸಂಘದ ಕಾರ್ಯವ್ಯಾಪ್ತಿಗೆ ಒಳಪಟ್ಟಂಥ ಒಂದು ಸರ್ಕಾರಿ ಶಾಲೆಯನ್ನು ಗುರುತಿಸಿ ಆ ಶಾಲೆಗೆ ಬೇಕಾಗುವಂಥ ಪುಸ್ತಕ, ಪೆನ್, ಬ್ಯಾಗು, ಕೊಡೆ ಇತ್ಯಾದಿಗಳನ್ನು ಕೊಡ್ತಾ ಬಂದಿದ್ದೇವೆ. ಈ ಸಲ ನಾವು ಪಿಲಾರ್ ಶಾಲೆಗೆ ಅದನ್ನು ಕೊಟ್ಟಿದ್ದೇವೆ. ಹಾಗೆಯೇ ನಮ್ಮ ಕಾರ್ಯವ್ಯಾಪ್ತಿಗೆ ಒಳಪಟ್ಟಂತಹ ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಯನ್ನು ಗುರುತಿಸಿ ಆ ವಿದ್ಯಾರ್ಥಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೊಂದು ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡಿ ಗೌರವಿಸಿದ್ದೇವೆ. ಅದೇ ಪ್ರಕಾರ ನಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಪ್ರಶಸ್ತಿ ಸಿಕ್ಕಿರು ಸಿಕ್ಕಿರುತ್ತದೆ. ಹಾಗೆಯೇ ಈ ಮುಂದೆಯೂ ನಮಗೆ ಅಪೆಕ್ಸ್ ಬ್ಯಾಂಕಿನ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿರುತ್ತದೆ. ಹಾಗೆಯೇ ಈ ಸಲದ ವಾರ್ಷಿಕ ಮಹಾಸಭೆಯು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಬೀರಿ ದಿವಂಗತ ಸುಬ್ಬಣ್ಣಯ್ಯ ಸ್ಮಾರಕ ಸಹಕಾರ ಸೌಧದಲ್ಲಿ ನಡೆಯಲಿರುವುದು. ಸದಸ್ಯರೆಲ್ಲರೂ ಬಂದು ಈ ಒಂದು ವಾರ್ಷಿಕ ಮಹಾಸಭೆಯನ್ನು ಉತ್ತಮ ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿಸ್ತೇನೆ.
ಇರ್ತದೆ. ಈಗ ನೀವು ಒಂದು ಎ ಕ್ಲಾಸ್ ಮೆಂಬರ್ ಆಗಿದ್ದರೆ ಎ ಕ್ಲಾಸ್ ಮೆಂಬರ್ಶಿಪ್ ಅಕೌಂಟ್ ಬೇರೆ, ಡಿವಿಡೆಂಟ್ ಅಕೌಂಟ್ ಬೇರೆ. ಆ ಡಿವಿಡೆಂಟ್ ಅಕೌಂಟಲ್ಲಿ ಇರ್ತದೆ. ಮತ್ತು ಸಾಧಾರಣ ಈಗ ನಾವು ಅಕೌಂಟಿಗೆ ಟ್ರಾನ್ಸ್ಫರ್ ಕೂಡ ಮಾಡ್ತೇವೆ. ಉದಾಹರಣೆಗೆ ಎಸ್ ಬಿ ಅಕೌಂಟ್ ಇಲ್ಲದಿದ್ದರೆ ಅವನ ಡಿವಿಡೆಂಟ್ ಅಕೌಂಟಲ್ಲಿ ಇರ್ತದೆ.
ಮಹಾಸಭೆಗೆ ಬರದವನಿಗೂ ಸಿಗ್ತದೆ.
ಹಾಂ, ಸಿಗ್ತದೆ. ಡಿವಿಡೆಂಟಿಗೆ ಏನು ಸಮಸ್ಯೆ ಇಲ್ಲ.
ಹದಿನೈದು ಪರ್ಸೆಂಟ್ ಅಂದರೆ ಎಷ್ಟು ಬರ್ಬೋದು ಸರ್?
ಹಾಂ, ಹದಿನೈದು ಪರ್ಸೆಂಟ್ ಅಂದರೆ ಈಗ
ನೂರು ರೂಪಾಯಿಗೆ ಹದಿನೈದು ರೂಪಾಯಿ. ನೂರು ಹದಿನೈದು ರೂಪಾಯಿ.
ಅಲ್ಲ, ಹದಿನೈದು ಪರ್ಸೆಂಟ್ ಅಂದರೆ ಡಿವಿಡೆಂಟ್ ಕೊಟ್ಟರೆ ಸಾಧಾರಣ ಮೂವತ್ತಾರು ಲಕ್ಷ ಹೋಗ್ತದೆ.
ಟೋಟಲ್ ಎಲ್ಲರಿಗೂ ಸದಸ್ಯರಿಗೆ.
ಸಾಲ ಹೇಳಲಿಕ್ಕೆ ಅವರ ಶೇರನ್ನು ಹೊಂದಿಕೊಂಡಿದ್ದಾರೆ.
ಶೇರ್
ಹಾಂ ಹಾಂ
ಎಲ್ಲ ಇಳಿದದಂತ ಹೇಳ್ತೀರಿ.
ನೋಡಿ, ಅದು ಅಭಿವೃದ್ಧಿ ಅಲ್ಲ ಅಂತಲ್ಲ, ಅಭಿವೃದ್ಧಿಯೇ. ನೀವು ಲಾಭಾಂಶವನ್ನು ಖಾಲಿ ಗುರುತಿಸಿದ್ದು, ಯಾಕೆ ಲಾಭಾಂಶ ಕಡಿಮೆ ಬಂದಿದೆ ಅಂತ ನೋಡಲಿಲ್ಲ. ಒಂದು ಕೆ ಸಿ ರೋಡಲ್ಲಿ ನಡೆದ ಘಟನೆಯಿಂದ ಜನವರಿಯಲ್ಲಿ ನಡೆದದ್ದು, ಅದು ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳಲ್ಲಿ ನಮಗೆ ರಿಕವರಿ ಬರುವಂಥ ಸಾಧಾರಣ ಅರವತ್ತು ಲಕ್ಷ ಇಂಟ್ರೆಸ್ಟ್ ಅಲ್ಲಿ ಬಾಕಿ ಆಯಿತು. ಅದು ಈ ವರ್ಷಕ್ಕೆ ಬರ್ತದೆ. ಮತ್ತೊಂದು ಇಲ್ಲಿ ಹತ್ತು ಕೋಟಿಗೂ ಮಿಕ್ಕಿದ ಖರ್ಚಿದ ಒಂದು ಕಟ್ಟಡ ಕಟ್ಟಿದ್ದೇವೆ, ಅದಕ್ಕೆ ಒಂದು ನಾಲ್ಕೈದು ಕೋಟಿಯನ್ನು ವಿನಿಯೋಗಿಸಿದ್ದೇವೆ. ಅದರಲ್ಲಿ ನಮಗೆ ಇಂಟ್ರೆಸ್ಟ್ ಬರ್ತಾ ಇತ್ತು, ಇನ್ವೆಸ್ಟ್ಮೆಂಟ್ ಮಾಡಿದ್ದು. ಅದರಲ್ಲಿ ಒಂದು ನಲವತ್ತು ಲಕ್ಷ ಹೋಯಿತು, ಅಲ್ಲಿ ಒಂದು ಕೋಟಿ ಆಯಿತು. ಈ ಒಂದು ಕೋಟಿಗೆ ಒಂದು ಇಪ್ಪತ್ನಾಲ್ಕು ಸೇರಿದ್ರೆ ಎರಡು ಕೋಟಿ ಇಪ್ಪತ್ನಾಲ್ಕು ಆಯಿತು. ತನಕ ಸಿಕ್ಕಿದೆ ಬಂಗಾರ.
ಈ ಕಳ್ಳರೆಲ್ಲ ಸಿಕ್ಕಿದ ಬಳಿಕ ಬಂಗಾರ ಸಿಗ್ಬೇಕಿತ್ತು.
ಎಲ್ಲ ಸಿಗ್ಲಿಲ್ಲ.
ಎಲ್ಲ ಸಿಗಲಿಲ್ಲ, ಎರಡು ಮೂರು ಜನ ಇದ್ದಾರೆ ಬಾಕಿ ಸಿಗಲಿಕ್ಕೆ.
ಹಾಂ
ನೋಡಿ, ಅವರ ಹತ್ರ ಇದ್ದದ್ದು ಡಿಪಾರ್ಟ್ಮೆಂಟ್ ಇಂದ ಬರ್ಲಿಲ್ವಾ?
ಹಾಂ
ಪೊಲೀಸ್ ಇಲಾಖೆಗೆ ನೀವು ಪ್ರೆಷರ್ ಹಾಕ್ಲಿಲ್ವಾ?
ಅದು ನಮಗೆ
ನಾವು ಪ್ರೆಷರ್ ಈಗಲೂ ಕೂಡ ಹಾಕ್ತಾ ಇದ್ದೇವೆ. ಈಗಲೂ ಕೂಡ ಕಮಿಷನರ್ ಅಂತಾಗಿ ಅದರ ಬಗ್ಗೆ ತನಿಖೆಗೆ ಒತ್ತಾಯ ಮಾಡ್ತಾ ಇದ್ದೇವೆ. ಮಾಡಬೇಕಾದ್ರೆ ಈ ತನಿಖೆದು ಒಂದು ಹಂತ ಮುಗಿಬೇಕು, ಮುಗಿಯದೆ ಇನ್ಸೂರೆನ್ಸ್ ಕ್ಲೈಮಿಗೆ ಮಾಡಲಿಕ್ಕೆ ಆಗುದಿಲ್ಲ.
ನಿಜವಾಗಿ ಅದು ಪ್ರಕರಣ ಆದದ್ದು ಹೇಗೆ? ಇದಕ್ಕಿಂತ ಮೊದಲು ಸಹ ನಿಮ್ದೊಂದು ಹಾಗೆ ಆಗಿತ್ತು. ಆಗಲಾದ್ರೂ ಅದರ ನಂತರ ಆದರೂ ಇಲ್ಲಿ ಒಂದು ಭದ್ರತೆ ಬೇಕಿತ್ತಲ್ಲ.
ಭದ್ರತೆ ಅಂದರೆ ಎಲ್ಲ ಬ್ಯಾಂಕಲ್ಲಿ ಇರುವ ಥರವೇ ಉಂಟು. ಹೆಚ್ಚುವರಿ ಅಂದರೆ ಈಗ ನಿನ್ನೆ ನೀವು ನೋಡಿದ್ರೆ ರಾಯಚೂರಲ್ಲಿ nationalise bank S B I ಎಲ್ಲ ಭದ್ರತೆ ಉಂಟು. ಏನು ಮಾಡಿದರು?
ಆದ್ರೆ ಅಲ್ಲಿ ಅಂತ ಭದ್ರತೆ ಇರ್ಲಿಲ್ಲ.
ಅಲ್ಲಲ್ಲ, ಹೇಳಿದೆ ಹೇಳಿ.
ಹ್ಞೂ.
ಧನ್ಯವಾದ. ಇದನ್ನು ಸ್ವಲ್ಪ ನಾಳ್ದು ನಮ್ಮದು ಇಪ್ಪತ್ತಕ್ಕೆ ಮಹಾಸಭೆ ನಡೆಯಲಿಕ್ಕೆ ಉಂಟು. ಇದನ್ನು ಸ್ವಲ್ಪ ನಿಮ್ಮ ವತಿಯಿಂದ ಕೂಡ ಸ್ವಲ್ಪ ಪ್ರಚಾರವನ್ನು ಹೆಚ್ಚು ಕೊಡಬೇಕಂತ ವಿನಂತಿಸುತ್ತಾ ಎಲ್ಲರಿಗೂ ಧನ್ಯವಾದ ಕೊಟ್ಟು ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತೇವೆ.